ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಮಮತೆಯ ಜೀವನಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಉತ್ತರ ಭಾರತದ ತಿಂಡಿ ತೋರಿಸ್ತಾ ಇದ್ದೀನಿ, ಉತ್ತರ ಭಾರತೀಯರ ತಿಂಡಿ. ಇದು ತುಂಬ ಸಿಂಪಲಾಗಿ ಬೇಗ ಆಗುವಂತಹ ಒಂದು ಸ್ಟಾರ್ಟರ್ ಅಂತ ಹೇಳ್ಬೋದು, ಅಥವಾ ಚಾಟ್ ಅಂತ ಹೇಳ್ಬೋದು. ಸಾಯಂಕಾಲ ತಿಂಡಿಗೂ ಮಾಡ್ಬೋದು, ಅಥವಾ ಚಪಾತಿ ಜೊತೆ ಪಲ್ಯ ಥರನೂ ಸೇರಿಸ್ಕೊಂಡು ತಿನ್ಬೋದು. ತರಕಾರಿಗಳು ಬೇರೇನೂ ಇಲ್ಲದಿದ್ದಾಗ ಆಲೂಗಡ್ಡೆ ಮನೇಲಿದ್ದರೆ ಇದನ್ನು ಮಾಡ್ಕೋಬೋದು. ತುಂಬ ಬೇಗ ಆಗುವಂಥದ್ದು, ಸುಲಭವಾಗಿ ಆಗುವಂಥದ್ದು, ತುಂಬ ರುಚಿಕರವಾಗಿರುವಂಥದ್ದು. ಸುಮ್ಮನೆ ಹಾಗೇನೂ ತಿನ್ನೋಕ್ಕಾಗತ್ತೆ, ಪಲ್ಯ ಥರ ಚಪಾತಿ ಜೊತೆಯೂ ತಿನ್ನೋಕ್ಕಾಗತ್ತೆ. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಆಲೂಗಡ್ಡೆನ ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದಿದ್ದೀನಿ. 4-5 ಆಲೂಗಡ್ಡೆ ತೊಗೊಂಡಿದ್ದೀನಿ. ಹಸಿ ಆಲೂಗಡ್ಡೆನೇ ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆನ ಈ ಥರ ಪೀಲರಲ್ಲಿ ಪೀಲ್ ಮಾಡಿಬಿಡಿ, ಅಥವಾ ಚಾಕುನಲ್ಲಿ ತೆಗೆದು ಅದನ್ನು ನೀರಿಗೆ ಹಾಕಿ, ಇಲ್ಲಾಂದರೆ ಅದು ಕಪ್ಪಾಗತ್ತೆ. ಅದರಿಂದ ಸಿಪ್ಪೆನೆಲ್ಲ ಚೆನ್ನಾಗಿ ತೆಗೆದು ನೀರಿಗೆ ಹಾಕ್ಕೊಳ್ಳಿ. ತುಂಬ ಸುಲಭವಾಗಿ ಬೇಗ ಮಾಡುವಂತಹ ತಿಂಡಿ ಇದು, ಬೇಗ ಆಗುತ್ತೆ. ಆಲೂ ಕಿ ಕತ್ಲಿ ಅಂತ ಹೇಳ್ತಾರೆ ಇದನ್ನು. ಕತ್ಲಿ ಅಂದರೆ ರೌಂಡ್ ರೌಂಡ್ ಕಟ್ ಮಾಡಿರೋಂಥ ತುಂಡುಗಳು, ಅದಕ್ಕೆ ಕತ್ಲಿ ಅಂತ ಹೇಳೋದವರು. ಅದರಿಂದ ಆಲೂ ಕಿ ಕತ್ಲಿ ಅಂತ ತುಂಬ ಸುಲಭ. ಇದನ್ನು ಆಲೂಗಡ್ಡೆ ಈ ಥರ ಸಿಪ್ಪೆ ತೆಗೆದು ನೀರಿಗೆ ಹಾಕ್ಕೊಳ್ಳಿ ಫಸ್ಟು. ಆಮೇಲೆ ಈ ಥರ ರೌಂಡ್ ರೌಂಡ್ ಸ್ಲೈಸ್ ಮಾಡ್ಕೊಳ್ಳಿ. ಇದು ತುಂಬ ತೆಳ್ಳಗಿರಬಾರ್ದು ಸ್ಲೈಸು, ಹಾಗಂತ ತುಂಬ ದಪ್ಪನೂ ಇರಬಾರ್ದು, ಆ ಥರ ಮೀಡಿಯಮ್ ಥರ ಇರಬೇಕು. ತುಂಬ ತೆಳ್ಳಗಿದ್ದರೆ ತುಂಡು ತುಂಡು ಆಗಿಬಿಡತ್ತೆ ಬೇಯಿಸುವಾಗ, ತುಂಬ ದಪ್ಪ ಇದ್ದರೆ ಬೇಯಲ್ಲ, ಆ ಥರ ಆಗುತ್ತೆ. ಆದ್ದರಿಂದ ತುಂಬ ದಪ್ಪನೂ ಇರಬಾರ್ದು, ಹಾಗಂತ ತುಂಬ ತೆಳ್ಳಗೇನೂ ಇರಬಾರ್ದು. ನೀವು ಚಿಪ್ಸಿನ ಥರ ಚಿಪ್ಸಿನ ಇದರಲ್ಲೆಲ್ಲ ಮಾಡೋದು ಬೇಡ, ರೌಂಡ್ ರೌಂಡ್ ತೆಳ್ಳಗೆ, ಅಷ್ಟು ತೆಳ್ಳಗೆ ಬರಬಾರ್ದು, ಸ್ವಲ್ಪ ದಪ್ಪ ಬೇಕು. ಹಾಗಂತ ತುಂಬ ದಪ್ಪ ಆದರೆ ಬೇಯೋದು ಕಷ್ಟ ಆಗುತ್ತೆ. ಆದ್ದರಿಂದ ಒಂದು ಅರ್ಧ ಇಂಚ್ ಗ್ಯಾಪಲ್ಲಿ ಆ ಥರ ನೀವು ಕಟ್ ಮಾಡ್ಕೋಬೋದು. ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ಇದರಲ್ಲಿ ಸ್ಟಾರ್ಚ್ ಇರುತ್ತೆ, ಅದರಿಂದ ಅದು ಅಂಟ್ಕೊಂಡಿರುತ್ತೆ. ಅದಕ್ಕೆ ನೀರಿಗೆ ಹಾಕ್ಕೊಳ್ಳಿ. ಕಟ್ ಮಾಡಿಬಿಟ್ಟು ಫಸ್ಟು ಸಿಪ್ಪೆ ತೆಗೆದು ನೀರಿಗೆ ಹಾಕಿ, ಆಮೇಲೆ ಕಟ್ ಮಾಡಿಬಿಟ್ಟು ಈ ಥರ ನೀರಲ್ಲಿ ಹಾಕ್ಕೊಳ್ಳಿ ಎಲ್ಲ ಆಲೂಗಡ್ಡೆನ. ನೋಡಿ, ಸ್ಟಾರ್ಚ್ ತುಂಬ ಇದೆ ಇದರಲ್ಲಿ, ಅದರಿಂದ ಅದು ಅಂಟ್ಕೊಳ್ಳುತ್ತೆ ಆವಾಗ. ಮತ್ತು ಉಳಿದ ಆಲೂಗಡ್ಡೆನೂ ಇದೇ ಥರ ಕಟ್ ಮಾಡಿ ಇಟ್ಕೊಳ್ಳಿ. ಇದನ್ನು ಒಂದು ಚೆನ್ನಾಗಿ ಒಂದು 2-3 ಸಾರಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ಳಿ. ಆ ಗಂಜಿ ಸ್ವಲ್ಪ ಹೋಗಬೇಕು, ಅಂದರೆ ಪೂರ್ತಿ ಹೋಗಬೇಕಾಗಿಲ್ಲ, ಆದ್ರೂ ಹೆಚ್ಚಿಂದು ಹೋದರೆ ಚೆನ್ನಾಗಿರುತ್ತೆ. ಪೂರ್ತಿ ಹೋಗಬೇಕು ಅಂತ ಹೇಳಲ್ಲ, ಆ ಸ್ಟಾರ್ಚ್ ಗಂಜಿ ಅಂಶ ಇರುತ್ತಲ್ವ ಅದರಲ್ಲಿ ಆಲೂಗಡ್ಡೆಯಲ್ಲಿ, ಅದು ಈ ಥರ ಚೆನ್ನಾಗಿ 2-3 ಸರಿ ನೀರಲ್ಲಿ ತೊಳೆದ್ಬಿಟ್ಟು ನೀರೆಲ್ಲ ತೆಗೆದುಬಿಡಿ. ನೀರಿರಬಾರ್ದು ಇದರಲ್ಲಿ, ಅಂದರೆ ಒಣಗಿಸ್ಬೇಕು ಅಂತಿಲ್ಲ, ಆದರೂ ನೀರು ಸಹಿತ ಹಾಕಲ್ಲ ನಾವು. ನೀರಿಲ್ಲದೆ ಬೇಯಿಸುವಂತಹ ಒಂದು ಎಣ್ಣೆಯಲ್ಲಿ ಬೇಯಿಸುವಂತಹ ತಿಂಡಿ ಇದು. ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಅದು ಬಿಸಿ ಆದಾಗ ಒಂದು 2ರಿಂದ 3 ಚಮಚ ಎಣ್ಣೆನ ಸೇರಿಸ್ಕೊಳ್ಳಿ, ಅಡುಗೆ ಎಣ್ಣೆ. ಇದಕ್ಕೆ ನೀರೆಲ್ಲ ಎಣ್ಣೆಯಲ್ಲೇ ಬೇಯಿಸ್ಕೊಳ್ಳೋದು ನಾವು. ಎಣ್ಣೆ ಬಿಸಿ ಆದಾಗ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಬಿಸಿ ಆದಾಗ ಒಣಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ತುಂಡು, ಸಣ್ಣ ತುಂಡು.
ಎರಡು ಕಟ್ ಮಾಡಿ, 2-3 ತುಂಡು ಕಟ್ ಮಾಡಿ ಒಣಮೆಣಸು ಸೇರಿಸ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆಯನ್ನು ಸೇರಿಸ್ಕೊಳ್ಳಿ. ಇದು ಸಿಡಿಲಿ ಚೆನ್ನಾಗಿ ಬಿಸಿ ಬಿಸಿ ಬಿಸಿಯಾಗಿ ಚಟ್ಪಟ ಅನ್ನತ್ತಲ್ಲ, ಅಲ್ಲಿವರೆಗೂ ಕಾಯಿರಿ ಸ್ವಲ್ಪ ಹೊತ್ತು, ಒಂದೆರಡು ನಿಮಿಷ. ಇದು ಒಗ್ಗರಣೆ ಮಾಡ್ಕೊಳ್ಳೋದು ಫಸ್ಟಿಗೆ. ಇದನ್ನು ಬೇರೆ ಬೇರೆ ಜನ ಬೇರೆ ಬೇರೆ ರೀತಿ ಮಾಡ್ತಾರೆ. UPಯಲ್ಲಿ ಒಂಥರ, ಪಂಜಾಬಿಲಿ ಒಂಥರ, ಆ ಥರ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ರೀತಿ ಮಾಡ್ತಾರೆ. ಇದಕ್ಕೆ ಸ್ವಲ್ಪ ಇಂಗು, ಸಾಸಿವೆ ಸಿಡಿದಾಗ ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ ರುಚಿಗೆ. ಇದಕ್ಕೆ ಆಲೂಗಡ್ಡೆನ ಸೇರಿಸ್ಕೊಳ್ತಾ ಇದ್ದೀನಿ ಪೂರ್ತಿ. ನೀರು ಬೇಡ, ಬರೀ ಆಲೂಗಡ್ಡೆನ ಸೇರಿಸ್ಕೊಳ್ಳಿ. ನೀರೆಲ್ಲ ಹೋಗೋ ಹಾಗೆ ಮಾಡ್ಕೊಳ್ಳಿ. ಇದನ್ನು ನಿಧಾನವಾಗಿ ಮಗುಚಿ, ಅಂದರೆ ಅದು ತುಂಡಾಗಬಾರ್ದು, ರೌಂಡು ಅದೇ ಥರ ಇರೋ ಥರ ನೋಡಿಕೊಂಡು ನಿಧಾನವಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಒಗ್ಗರಣೆ ಜೊತೆ. ಸರಿಯಾಗಿ ಅದು ಬೇಯಬೇಕು. ಈಗ ಹೈ ಫ್ಲೇಮಲ್ಲೇ ಇರಲಿ ಫಸ್ಟಿಗೆ ಒಂದು ಸ್ವಲ್ಪ ಹೊತ್ತು. ಈ ಥರ ಇದ್ಕೊಂಡು ಇದನ್ನು ಮುಚ್ಚಿ ಬೇಯಿಸಿ, ಒಂದು 10 ನಿಮಿಷ ಮುಚ್ಚಿ ಬೇಯಿಸಿ. ಮತ್ತು ಮಧ್ಯೆ ಮಧ್ಯೆ ಕೈ ಆಡಿಸ್ಕೊಳ್ಳಿ, ಇಲ್ಲಾಂದರೆ ತಳ ಹತ್ಕೋಬೋದು. ಅದು ಗಂಜಿ ಇದೆಯಲ್ವ, ಅದರಲ್ಲಿ ಸ್ಟಾರ್ಚ್ ಇದೆಯಲ್ವ, ಅದು ತಳ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಾನ್ ಸ್ಟಿಕ್ಕಲ್ಲಿ ಅಷ್ಟಾಗಲ್ಲ, ನಾರ್ಮಲ್ ಕಡಾಯಿ ಅದು ನಾರ್ಮಲ್ ಬಾಣಲೆ ಆದರೆ ತಳ ಹತ್ಕೊಳ್ಳುತ್ತೆ. ಅದಕ್ಕೆ ನೀರೆಲ್ಲ ಹಾಕೋಕ್ಕಿಲ್ಲ, ಇದು ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಬೇಕು. ಇನ್ನು ಚೆನ್ನಾಗಿ ತಿರುವಿ 2-3 ಸಾರಿ ಈ ಥರ ಕೈ ಆಡಿಸ್ತಾ ಆಡಿಸ್ತಾ ಬೇಯಿಸ್ಕೊಳ್ಳಿ. ಒಂದು 10ರಿಂದ 15 ನಿಮಿಷ, ಒಂದು 50% ಬೇಯೋವರೆಗೂ ಬೇಯಿಸ್ಕೊಳ್ಳಿ. ಪೂರ್ತಿ ಬೇಯೋಷ್ಟಲ್ಲ ಅಂದರು. ಇದು ಹೆಂಗಿರುತ್ತೆ ಅಂದರೆ ರುಚಿ ತುಂಬ ಮೆತ್ತಗನೂ ಅಲ್ಲ, ಅಂದರೆ ನಾವು ನೀರಲ್ಲಿ ಬೇಯಿಸಿದಷ್ಟು ಮೆತ್ತಗಾಗಲ್ಲ ಆಲೂಗಡ್ಡೆ, ಆದರೆ ಕ್ರಿಸ್ಪಾಗಿಯೂ ಇರುತ್ತೆ, ಬೆಂದಿರುತ್ತೆ, ಹಸಿನೂ ಇರಲ್ಲ, ಆ ಥರ ಇರುತ್ತೆ ಇದು ರುಚಿ. ನೀರಲ್ಲಿ ಬೇಯಿಸಿದ್ರೆ ತುಂಬ ಮೆತ್ತಗಾಗತ್ತಲ್ವ ಆಲೂಗಡ್ಡೆ, ಆ ಥರ ಇಲ್ಲ. ಇದು ಎಣ್ಣೆಯಲ್ಲಿ ಬೇಯಿಸ್ಕೊಳ್ಳೋದು ನೋಡಿ, ಎಣ್ಣೆಲೇ ಬೇಯ್ತಾ ಇದೆ. ಇದಕ್ಕೆ ಈಗ ಕ್ರಿಸ್ಪನೂ ಆಗಬೇಕು, ಅಂದರೆ ಗರಿ ಗರಿ ಒಂಥರ ಗರಿ ಗರಿ ಟೇಸ್ಟು ಬರಬೇಕು. ಅದಕ್ಕೆ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇದರಲ್ಲಿ. ಒಂದೇ ಚಮಚ ಸಾಕು ಅಕ್ಕಿ ಹಿಟ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಬೇಯಬೇಕು, ಆ ಅಕ್ಕಿ ಹಿಟ್ಟು ಸಹಿತ ಬೇಯಬೇಕು ಇದರಲ್ಲಿ ಎಣ್ಣೆಲಿ. ಇದಕ್ಕೆ ಫುಲ್ ಕವರ್ ಆಗಬೇಕು, ಎಲ್ಲದಕ್ಕೂ ಕವರ್ ಆಗುತ್ತೆ, ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ಆಗುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹೆಚ್ಚು ಹಾಕಬೇಡಿ ಉಪ್ಪು, ಯಾಕಂದರೆ ಆಲೂಗಡ್ಡೆಗೆ ಬೇಗ ಉಪ್ಪು ಎಳ್ಕೊಳ್ಳುತ್ತೆ, ಆದ್ದರಿಂದ ಉಪ್ಪು ಸ್ವಲ್ಪ ಕಡಿಮೆನೇ ಇದ್ದರೂ ಪರವಾಗಿಲ್ಲ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೋತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ನಾನೊಂದು ಅರ್ಧ ಚಮಚದಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ಬೇಕು ಅಂದರೆ ನೀವು ಒಂದೂವರೆ ಚಮಚ ಎಷ್ಟು ಬೇಕೋ ಹಾಕ್ಕೋಬೋದು. ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕ್ಕೊಂಡಿದ್ದೀನಿ ನಾನು, ಎರಡು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಯಾವ್ದು ಬೇಕೋ ಅದನ್ನು ಖಾರಕ್ಕೆ ಬೇಕಾದಂಗೆ ನೋಡ್ಕೊಳ್ಳಿ. ಚಿಲ್ಲಿ ಫ್ಲೇಕ್ಸು ಚೆನ್ನಾಗಿರುತ್ತೆ. ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಈಗ ಒಂದು ಚಮಚದಷ್ಟು ಕೊತ್ತಂಬರಿ ಪುಡಿನ ಹಾಕ್ತಾಯಿದ್ದೀನಿ. ಇದು ತುಂಬ ಇಂಪಾರ್ಟೆಂಟ್. ಕೊತ್ತಂಬರಿ ಪುಡಿ ತುಂಬ ಪರಿಮಳ ಕೊಡುತ್ತೆ, ಘಮ ಕೊಡುತ್ತೆ, ಅದು ಚೆನ್ನಾಗಿರುತ್ತೆ. ಒಂದು ಚಮಚದಷ್ಟು ಜೀರಿಗೆ ಪುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲೆ, ಒಂದು ಚಮಚದಷ್ಟು ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪೌಡರ್ ಅದು ಸಿಹಿದ್ದು ಹೋಗಬಾರ್ದು, ಪೌಡರ್ ಅಲ್ವಾ. ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಹುಷಾರಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇದೀಗ ಒಂದು 50%ನಷ್ಟು ಬೆಂದಿದೆ ಇದು ಪಲ್ಯ ಆಲೂಗಡ್ಡೆ. ಇದಕ್ಕೆ ಚಾಟ್ ಪೌಡರ್ ಹಾಕ್ತಾಯಿದ್ದೀನಿ. ಚಾಟ್ ಮಸಾಲ ಇರುತ್ತಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಇಲ್ಲಾಂದರೆ ಬೇಡ, ನಿಮಗೆ ಹೀಗೆ ಮಾಡ್ಬೋದು, ಅದು ಇಲ್ಲದೇನೂ ಮಾಡೋಕ್ಕಾಗತ್ತೆ. ಆದರೆ ಇದು ಹಾಕಿದರೆ ಚೆನ್ನಾಗಿರುತ್ತೆ, ಚಟ್ಪಟ ಆಗಿರತ್ತಲ್ವ ಇದು. ಅದರಿಂದ ಚಾಟ್ ಮಸಾಲ ತುಂಬ ರುಚಿ ಕೊಡುತ್ತೆ ಇದಕ್ಕೆ. ಇದು ಹಾಗೆ ತಿನ್ನೋಕ್ಕೂ ಆಗುತ್ತೆ, ಚಾಟ್ ಥರ ತಿನ್ನೋಕ್ಕೂ ಆಗುತ್ತೆ, ಸ್ಟಾರ್ಟರ್ ಥರ ಊಟಕ್ಕಿಂತ ಮೊದಲೇನು ತಿನ್ಬೋದು, ಆ ಥರ ಇರುತ್ತೆ. ಇದನ್ನು ಚೆನ್ನಾಗಿ ಈ ಥರ ಮೊಗಚ್ಕೋಬೇಕು, ಅದು ಹುಡಿ ಆಗದ ಹಾಗೆ ಮೊಗಚ್ಕೋಬೇಕು. ಬೇಯತ್ತೆ ಅದು, ಹಿಂಗೆ ಮಾಡ್ತಾ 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 ಬೇಯತ್ತೆ ನೋಡಿ. ಇದೀಗ ಬೆಂದಿದೆ. ನಾನೊಂದು 50% ಆಗುವಾಗ ಮಸಾಲೆ ಹಾಕಿದ್ದು, ಮತ್ತು ಸ್ವಲ್ಪ ಹೊತ್ತಾಯಿತು, ಈಗ ಬೆಂದಿದೆ ಅದು. ನಿಮಗೆ ನುಣ್ಣಗೆ ಬೇಯಲ್ಲ, ಸ್ವಲ್ಪ ಗರಿ ಗರಿ ಇರುತ್ತೆ. ಇದು ಹಾಕಿದ್ದೀನಲ್ವ ಅಕ್ಕಿ ಹಿಟ್ಟನ್ನು, ಗರಿ ಗರಿ ಆಗುತ್ತೆ, ಹಾಗಂತ ಹಸಿ ಇರಲ್ಲ. ತುಂಬಾ ರುಚಿಯಾಗತ್ತೆ ಇದು. ಸಾಯಂಕಾಲ ಹೊತ್ತಿಗೆ ತಿನ್ಬೋದು, ಕಾಫಿ ಜೊತೆ ತಿಂಡಿ ಥರ ಮಾಡ್ಬೋದು. ಅಥವಾ ತರಕಾರಿ ಏನಿಲ್ಲ, ಚಪಾತಿಗೆ ಪಲ್ಯ ಮಾಡೋಕ್ಕೆ ಏನಿಲ್ಲ ಅಂತಿದ್ದರೆ ಆಲೂಗಡ್ಡೆನ ಈ ರೀತಿ ಮಾಡಿದರೆ ಚಪಾತಿ ಜೊತೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಇದು ಸಾಮಾನ್ಯವಾಗಿ ಉತ್ತರ ಭಾರತೀಯರೆಲ್ಲರೂ ಮಾಡ್ತಾರೆ, ಬೇರೆ ಬೇರೆ ಊರಲ್ಲಿಯೂ ಬೇರೆ ಬೇರೆ ರೀತಿ ಮಾಡ್ತಾರೆ. ಎಲ್ಲ ಮಸಾಲೆಗಳು ಹಾಕೋದ್ರಲ್ಲಿ ವೆರೈಟಿಗಳಿರುತ್ತೆ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಉದುರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಚಾಟ್ ಮಸಾಲ ಹಾಕಿರೋದ್ರಿಂದ ಹುಳಿ ಅದರಲ್ಲೇ ಇರುತ್ತೆ, ಹುಳಿ ಅಂಶ, ಅದರಿಂದ ಬೇರೆ ಏನೂ ಹಾಕಬೇಕಾಗಿಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಸರ್ವ್ ಮಾಡಿ ಕೊಡಿ, ಪ್ಲೇಟ್ಗೆ ಹಾಕಿ ಕೊಟ್ಟರೆ ಆಯಿತು, ಅಷ್ಟೇ. ಇಷ್ಟೇ ಇರೋದು. ಇದು ಬೇಗ ಆಗುತ್ತೆ, ಒಂದು ಕಾಲು ಗಂಟೆ ಅರ್ಧ ಗಂಟೆ ಒಳಗಡೆ ನಿಮಗೆ ಮಾಡಿನೂ ಆಗುತ್ತೆ. ಅರ್ಜೆಂಟಿಗೆ ತುಂಬ ಒಳ್ಳೆಯದು. ಅಂದರೆ ಬೇಗ ಆಗಬೇಕು, ಲೇಟ್ ಆಯಿತು, ಅಡುಗೆ ಆಗಿಲ್ಲ, ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಬೇಕಾಗಿಲ್ಲ. ಅಥವಾ ಬೋರಾಗೋದಕ್ಕೆ ಸುಮ್ಮನೆ ತಿನ್ನೋದಕ್ಕೂ ಆಗುತ್ತೆ. ಆಲೂ ಕಿ ಕಟ್ಲಿ ಅಂತ ಹೇಳ್ತಾರೆ ಅವರು ಉತ್ತರ ಭಾರತೀಯರು. ಅಂದರೆ ಕತ್ಲಿ ಅಂದರೆ ರೌಂಡ್ ರೌಂಡ್ ಕಟ್ ಮಾಡಿರೋಂತಹ ಸ್ಲೈಸಸ್ ಅಂತ ಅರ್ಥ ಅಲ್ಲಿ. ಎಲ್ಲರೂ ಮಾಡ್ತಾರೆ ಇದು, ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮಾಡುವಂತಹ ತಿಂಡಿ, ಮನೆ ತಿಂಡಿ. ನೀವು ಮಾಡಿ ನೋಡಿ, ನಿಮ್ಗೆ ತುಂಬ ಇಷ್ಟ ಆಗ್ಬೋದು ಇದು. ಹೀಗೆ ಸಾಯಂಕಾಲನೂ ಕೂತ್ಕೊಂಡು ಮಾಡ್ಬೋದು, ಒಂದು 3-4 ಇದ್ದರೆ ಸಾಕು ಆಲೂಗಡ್ಡೆ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.